ಸರ್ ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ ಸರ್.
ಮ್ಯಾಮ್ ಸಿನಿಮಾ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ಏನು ಇಷ್ಟ ಆಯಿತು?
ಅಮ್ಮಂದು ಸೀನ್ ಇಷ್ಟ ಆಯಿತು, ಮತ್ತು ತಂಗಿ ಕ್ಯಾರೆಕ್ಟ್ರದ್ದು ಇಷ್ಟ ಆಯಿತು. ಬಟ್ ನಿಮ್ಮದು ಫೈಟ್ ತುಂಬ ಚೆನ್ನಾಗಿದೆ.
Thank you ma'am, thank you ma'am. Cinema ಹೇಗಿದೆ?
ಚೆನ್ನಾಗಿತ್ತು. ನಿಮ್ಮ ಫೈಟಿಂಗ್ ತುಂಬ ಇಷ್ಟ ಆಯ್ತು ನನಗೆ.
Thank you, thank you ma'am. Cinema ಹೇಗಿದೆ?
ಸರ್ ತುಂಬ ಚೆನ್ನಾಗಿದೆ ಮೂವಿ. ಅಂದರೆ ಫ್ರೆಂಡ್ಸ್ ಅನ್ನೋದು ಹೇಗಿರಬೇಕು ಅನ್ನೋದು ಚೆನ್ನಾಗಿ ತೋರಿಸ್ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ. ಸಾಂಗ್ಸ್ ಒಂದು ಎರಡು ಮೂರು ಸಾಂಗ್ಸ್ ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಫೈಟಿಂಗ್ ಮೂ ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಮ್ಯಾಮ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯಿತು?
ಫ್ರೆಂಡ್ಶಿಪ್ ಇಷ್ಟ ಆಯ್ತು ಸರ್.
ಸರ್ ಸಿನಿಮಾ ಹೇಗಿದೆ?
ಸರ್ ಚೆನ್ನಾಗಿದೆ. ಫ್ರೆಂಡ್ಶಿಪ್ ಅಂದರೆ ಈ ಥರ ಇರ್ಬೇಕು ಸರ್, ಫಿಲಮ್ ನೋಡಿ ಕಲ್ತ್ಕೋಬೇಕು.
ಸರ್ ಸಿನಿಮಾ ಹೇಗಿದೆ?
ಸರ್ ಫ್ರೆಂಡ್ಶಿಪ್ ಮೂವಿ ಚೆನ್ನಾಗಿದೆ.
ಸರ್ ಸಿನಿಮಾ ಹೇಗಿದೆ?
ಸೂಪರ್ ಇದೆ ಸರ್. ತಾಯಿ ಸೆಂಟಿಮೆಂಟು ಅದು ಸೂಪರ್ ಆಗಿದೆ. ನೀವು ಫ್ರೆಂಡ್ಶಿಪ್ ಸೆಂಟಿಮೆಂಟು ಸೂಪರ್ ಆಗಿದೆ. ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದೀರಿ, ಸಕ್ಕತ್ತಾಗಿದೆ. Super.
Thank you, thank you sir. Cinema ಹೇಗಿದೆ?
ಸರ್ ಸಖತ್ತಾಗಿದೆ. Friendship bond, real friendship value ಏನಂತ ಗೊತ್ತಾಯಿತು, ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಸರ್ ಅದು ಫ್ರೆಂಡ್ಶಿಪ್ ಸೆಂಟಿಮೆಂಟ್ ಎಲ್ಲ ಸಖತ್ತಾಗಿದೆ.
ಓಕೆ
Thank you.
Okay, thank you. Cinema ಹೇಗಿದೆ?
ಚೆನ್ನಾಗಿದೆ ಅಂಕಲ್.
ಏನು ಇಷ್ಟ ಆಯಿತು?
ನನಗೆ ಆ ಫ್ರೆಂಡ್ಶಿಪ್ ಇದು ಇಷ್ಟ ಆಯಿತು.
ಓಕೆ, thank you. Cinema ಹೇಗಿದೆ ಮ್ಯಾಮ್?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಸರ್ ಸಿನಿಮಾ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್. ಅದೇ ಥೀಮ್ ಥೀಮ್ ಇಷ್ಟ ಆಯಿತು. ಅಂದರೆ ಲೈಕ್ ಏನೇ ಅಡ್ಡಿ ಆತಂಕಗಳು ಬಂದರೂ ಕೊನೆವರೆಗೂ ಫ್ರೆಂಡ್ಶಿಪ್ ಹೇಗೆ ನಡ್ಸ್ಕೊಂಡು ಹೋದರು, ಅದು ಎಷ್ಟೋ ಸನ್ನಿವೇಶಗಳು ಬರುತ್ತೆ ಫ್ರೆಂಡ್ಶಿಪ್ನ ಬ್ರೇಕ್ ಆಗೋದಕ್ಕೆ, ಆದರೂ ಕೊನೆವರೆಗೂ ಅವ್ರ ಫ್ರೆಂಡ್ಶಿಪ್ನ ಕಾಪಾಡಿಕೊಂಡು ಕೊನೆವರೆಗೂ ಪಾರ್ಟ್ನರ್ಸ್ ಆಗಿ ಹೇಗೆ ಉಳಿದ್ರು ಅನ್ನೋ ಥೀಮ್ ಇಷ್ಟ ಆಯಿತು. ಸೊ ಕ ಹೊಸಬರು ಪ್ಲಸ್ ಮೈನ್ ಕನ್ನಡದವರೆಲ್ಲ ಸೇರಿ ಮಾಡಿದ್ದಾರೆ ಮೂವಿನ. ಎಲ್ಲರೂ ನೋಡಿ ಅವ್ರನ್ನ ಆಶೀರ್ವಾದ ಆಶೀರ್ವದಿಸಿ ಇದೇ ಥರ ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ.
Thank you sir, thank you sir. Cinema ಹೇಗಿದೆ?
ಚೆನ್ನಾಗಿದೆ. ಕ ಬಡವ್ರ ಮಕ್ಕಳು ಬೆಳಿಬೇಕು.
ಸೂಪರ್, ಒಂದೇ ಮಾತು. ಸರ್ ಸಿನಿಮಾ ಹೇಗಿದೆ?
ಸರ್ ಚೆನ್ನಾಗಿದೆ. ಫ್ರೆಂಡ್ಶಿಪ್ ಚೆನ್ನಾಗಿ ಸಖತ್ತಾಗಿದೆ. ತಂಗಿ ಸೀನು ಸೂಪರ್ ಆಗಿದೆ. ಕನ್ನಡದವ್ರು ಬೆಳಿಬೇಕು, ಬೆಳೆಸೋಣ ಅಷ್ಟೇ.
ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಅದೇ ಸಾಂಗ್ಸ್ ಎಲ್ಲ ಇಷ್ಟ ಆಯಿತು. ನೆಕ್ಸ್ಟು ಫ್ರೆಂಡ್ಸ್ದು ಮೂವಿ ಅಲ್ವಾ, ಹಾಗಾಗಿ ಫ್ರೆಂಡ್ಸ್ ಮೂವಿ ಫ್ರೆಂಡ್ಸ್ ಇಷ್ಟ ಆಯಿತು. ಮತ್ತು ನಾವು ಮತ್ತು ಅವರು ಸತೀಶ್ ಅವರು ಹೀರೋ ಇದ್ದಾರಲ್ಲ, ಅವರು ನಾವು ಫ್ರೆಂಡ್ಸು ಒಂದು ಟೈಮಲ್ಲಿ. ಈಗಲೂ ಬಾಂಡಿಂಗ್ ಚೆನ್ನಾಗಿದೆ, ನಾವು ಫ್ರೆಂಡ್ಸ್ ಆಗಿದ್ದೀವಿ. ಅದ್ರ ಬಗ್ಗೆ ನೆನೆಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಐತೆ ಅಂತ ಅನಿಸ್ತದೆ.
ಈಗ ನಿಮ್ಮ ಫ್ರೆಂಡ್ಸ್ಗೆಲ್ಲ ಕರ್ಕೊಂಬಂದು ಸಿನಿಮಾ ನೋಡೋಕ್ಕೆ ಹೇಳ್ತೀರಾ ಇಲ್ಲ ಏನು?
ಹೇಳ್ಬೋದು ಹೇಳ್ಬೋದು ಖಂಡಿತ. ಕೊಡೋದಕ್ಕೇನು ಮೋಸ ಏನಿಲ್ಲ.
ಆಡಿಯನ್ಸ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ, ಬಂದು ನೋಡಿ.